Friends, welcome back to my channel. ಬರ್ರಿ, ಇವತ್ತಿನ ವೀಡಿಯೋ ಒಳಗೆ ಏನು ವಿಶೇಷ ಐತೆ ಅಂತ ನೋಡೋಣ. ಇವತ್ತಿನ ವೀಡಿಯೋ ಒಳಗೆ ನಾನು ಏನು ಹೇಳ್ಕೊಡಕತ್ತೀನಿ ಅಂದ್ರೆ, ಯಾವ ಥರ ಲೂಸ್ ಸ್ಟಿಚ್ ಬಿದ್ದಾಗ ಯಾವ ಥರ ನಾವು ಮ್ಯಾನೇಜ್ ಮಾಡ್ಬೇಕಂತ. ಈಗ ಹಾಕತ್ತಿದ್ದೆ ನಾನು ಲೂಸ್ ಸ್ಟಿಚ್ ಬಿತ್ತು. ಅದಕ್ಕೆ ಲಾಸ್ಟ್ ಒಬ್ರು ಹೇಳಿದ್ರು, ಮಷಿನ್ದು ಪ್ರಾಬ್ಲಮ್ ಏನಾದ್ರೆ ಯಾವ ಥರ ಮ್ಯಾನೇಜ್ ಮಾಡ್ತೀರಿ, ವೀಡಿಯೋ ಮಾಡಿ ಹಾಕ್ರಿ ಪ್ಲೀಸ್ ಅಂತ. ಸೊ ಅದಕ್ಕೆ ಇದನ್ನು ವೀಡಿಯೋ ಮಾಡಕತ್ತೀನಿ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ಯಾವ ಥರ ಡಿಸೈನ್ ತೊಗೊಂಡಿರ್ತೀವಲ್ಲ, ಈಗ ನನ್ನ ಹತ್ರ ಒಬ್ರು ಡಿಸೈನ್ ತೊಗೊಂಡಿದ್ರೆ ಅವ್ರಿಗೆ ಅದು ಪೆನ್ಡ್ರೈವ್ ಹಾಕ್ಕೊಳಕ್ಕೆ ಬರಕತ್ತಿಲ್ಲ. ಒನ್ ಮಂತ್ ಆತಂತ ಮಷಿನ್ ತೊಗೊಂಡು. ಬಟ್ ಯಾವ ಥರ ಡಿಸೈನ್ಸ್ ಹಾಕೋಬೇಕು, ಯಾವ ಥರ ಅವನ್ನೆಲ್ಲ ಅಪ್ಲೋಡ್ ಮಾಡ್ಬೇಕಂತೇಳಿ ನಾನು ಆಲ್ರೆಡಿ ಹೇಳ್ದಂಗೆ, ಕಂಪ್ಯೂಟ್ರ್ ಇದ್ದರೆ ನಮ್ಮ ಹತ್ರ ಭಾಳ ಈಸಿ ಆಗ್ತೈತಿ ನಮ್ಮ ಕೆಲಸ. ಯಾಕಂದ್ರೆ ಸಣ್ಣ ಸಣ್ಣ ಡಿಸೈನ್ ಇದ್ದರೆ ಎಡಿಟ್ ಮಾಡ್ಕೋಬೋದು, ಆಮೇಲೆ ಈಸಿಯಾಗಿ ನಾವು ಡಿಸೈನು ಔಟ್ಪುಟ್ ನೋಡ್ಕೋಬೋದು. ಯಾಕಂದ್ರೆ ಬಟ್ಟೆ ಒಳಗೆಲ್ಲ ಡಿಸೈನ್ ಆದಮೇಲೆ ಅದನ್ನು ನಾವು ಮತ್ತೆ ವಾಪಸ್ಸು ಬಿಗಿನಿಂಗಿಂದ ಮಾಡೋಕ್ಕೆ ಬರಲ್ಲ. ಬಟ್ ಕಂಪ್ಯೂಟ್ರ್ ಇತ್ತಂದ್ರೆ ಈ ಡಿಸೈನ್ ಹೆಂಗೆ ಬರ್ತೈತೆ ಅಂತೇಳಿ ಅದ್ರೊಳಗೆ ನೋಡ್ಕೋಬೋದು. ಸಾಫ್ಟ್ವೇರ್ ಕೊಟ್ಟಿರ್ತಾರೆ ಮಷಿನ್ ಜೊತೆಗೆ, ಫೈವ್ ಫಿಫ್ಟಿ ತೊಗೊಂಡ್ರು ಕೊಟ್ಟಿರ್ತಾರೆ, ಫೋರ್ ಫಿಫ್ಟಿ ತೊಗೊಂಡ್ರು ಕೊಟ್ಟಿರ್ತಾರೆ. ಆಮೇಲೆ ಇದು ಇವು ದೊಡ್ಡ ಮಷಿನ್ ಬರ್ತಾವಲ್ಲ ಅದಕ್ಕೂ ಕೊಟ್ಟಿರ್ತಾರೆ. ಅದ್ರೊಳಗೆ ಫೀಚರ್ಸ್ ಏನೈತೆ ಗೊತ್ತಿಲ್ಲ, ಬಟ್ ಈ ಸಾಫ್ಟ್ವೇರ್ ನಾನು ಯೂಸ್ ಮಾಡಿನಲ್ಲ, ಅದಕ್ಕೆ ಇದ್ರ ಬಗ್ಗೆ ನನಗೆ ಗೊತ್ತು. ಇದಕ್ಕೆ five fifty four fifty designs J E F ಏನೋ ಫೈಲ್ಸ್ ಬರುತ್ತದು, ಆ ಥರ ಫೈಲ್ಸ್ ಯೂಸ್ ಮಾಡ್ತಾರೆ. ಡಿ ಎಸ್ ಟಿ ಏನೋ ಬರುತ್ತೆ, ಅದು ದೊಡ್ಡ ಮಷಿನ್ ಯೂಸ್ ಮಾಡ್ತಾರೆ. ಸೊ ಈಗ ಅವರು ಡಿಸೈನ್ ತೊಗೊಂಡಾರ ನನ್ನ ಹತ್ರ, ಮೂರು ದಿನ ಆತು ಪಾಪ ಅವ್ರು ಓಡಾಡಕತ್ತು ಮನೆಗೆ ಮತ್ತು ಕಂಪ್ಯೂಟರ್ ಸೆಂಟ್ರಿಗೆ. ಬಟ್ ಅವರು ಖಾಲಿ ಫೋಲ್ಡ್ರು ಇದು ಮಾಡತ್ತಾರ. ಹಂಗೆ ಓಪನ್ ಮಾಡಿದ್ರೆ ಮಷಿನ್ ಡಿಸೈನ್ ಓಪನ್ ಆಗಂಗಿಲ್ಲ. ಇದು ಡಿಸೈನ್ಸ್ ಓಪನ್ ಆಗ್ಬೇಕಂದ್ರೆ ನಾವು ಕಂಪ್ಯೂಟರ್ ಇರಬೇಕು, ಇಲ್ಲಾಂದ್ರೆ ಸೊ ಕಂಪ್ಯೂಟರ್ ಇದ್ದ ಸಾಫ್ಟ್ವೇರ್ ಇರಬೇಕು, ಇಲ್ಲಾಂದ್ರೆ ಮಷೀನು, ಎರಡರಲ್ಲಿ ಮಾತ್ರ ಓಪನ್ ಆಗ್ತದೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಡಿಸೈನು ಕಂಪ್ಲೀಟ್ ಆಗೈತಿ. ಬ್ಯಾಕ್ ನೆಕ್ ಫ್ರಂಟ್ ನೆಕ್ ಹಾಕಾತಿದ್ದೆ, ಹಾಫ್ ಆಗೈತಿ, ಹಾಫಿಗೆ ಥ್ರೆಡ್ ಲೂಸ್ ಆಗೈತಿ. ಡಿಸೈನ್ ಯಾವ ಥರ ಬಂದೈತೆ ಅಂತ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈ ಥರ ಲೂಸ್ ಸ್ಟಿಚ್ ಆಗೈತಿ ಇದು. ಈ ಥರ ಸ್ಟಿಚ್ ಲೂಸಾಗಿ ಬಂದೈತಿ. ಇದು ಇದು ಸ್ಯಾಟಿನ್ ಸ್ಟಿಚ್ ಕರೆಕ್ಟಾಗಿ ಹಾಕ್ತೈತಿ, ಬಟ್ ಇಲ್ಲಿ ಇದೇನು ಬುಟ್ಟ ಬರುತ್ತಲ್ಲ ಇದು ಸ್ವಲ್ಪ ಲೂಸ್ ಆಗೈತಿ. ಇದಕ್ಕೆ ಕಸ್ಟಮರ್ ಏನು ಬೇಜಾರು ಮಾಡ್ಕೊಳ್ಳುವಂಥ ವಿಷಯ ಏನಿರೋದಿಲ್ಲ. ನಾವು ರಾಟಿ ತಗೊಂಡಾಗೂ ಅವಾಗೂ ಸ್ಟಿಚ್ ಮಾಡುವಾಗೂ ಆಗುತ್ತಲ್ಲ, ಅದೇ ಥರ ಇದನ್ನು ಯಾರೂ ತೋರಿಸಲ್ಲ. ಬಟ್ ನಾನು ಯೂಟ್ಯೂಬ್ ಇರೋದ್ರಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅಂತೇಳಿ ತೋರ್ಸಕತ್ತೀನಿ. ಈ ಥರ ಆದಾಗ ನೀಟಾಗಿ ಇದು ಸಿಸರ್ ಕೊಟ್ಟಿರ್ತಾರಲ್ಲ, ಇದು ಸ್ವಲ್ಪ ಬೆಂಡೆ ಇರ್ತೈತಿ ನಮ್ಗೆ ಮಷಿನ್ ಜೊತೆ ಕೊಟ್ಟಿರೋದು, ಇದನ್ನು ಯೂಸ್ ಮಾಡಬೇಕು. ಯಾಕಂದ್ರೆ ಇದು ಸ್ವಲ್ಪ ಬೆಂಡ್ ಇರೋದ್ರಿಂದ ಈಸಿಯಾಗಿ ಕಟ್ ಮಾಡ್ತೈತಿ. ಸ್ಟ್ರೈಟಾಗಿ ಕಟ್ ಮಾಡೋದು ಕತ್ರಿ ಇರುತ್ತಲ್ಲ, ಅದು ಯೂಸ್ ಆಗಲ್ಲ ಫ್ರೆಂಡ್ಸ್ ಇದ್ರೊಳಗೆ. ಈ ಥರ ನೀಟಾಗಿ ಕಟ್ ಮಾಡ್ಕೋಬೇಕು. ಒಂದು ನಿಮಿಷ, ನಾನು ಇದನ್ನು ಟ್ರೈಪಾಡಿಗೆ ಹಾಕ್ಬಿಡ್ತೀನಿ, ಹಿಡ್ಕೊಂಡು ಗಾವಾಗಲ್ಲ.
ಸೊ ಮತ್ತೆ ಸ್ಟಾರ್ಟ್ ಮಾಡುವಾಗ ಕೆಳಗಿನ ಥ್ರೆಡ್ಡನ್ನು ತೆಗೀರಿ, ಮತ್ತು ಮೇಲೆ ಹಾಕಿರ್ತೀವಲ್ಲ ಆ ಥ್ರೆಡ್ಡನ್ನು ತೆಗೀರಿ. ತೆಗೆದು ಮತ್ತೆ ಹೊಸದಾಗಿಂದ ಹಾಕಿದ್ರೆ ಬೆಟರ್ ಅಂತ ನನಗೆ ಅನ್ನಿಸ್ತೈತಿ. ಸೊ ಈಗ ಅದಕ್ಕೆ ಅದನ್ನು ಹಿಂದೆ ಓಡಿಸ್ಕೊಂಡಿನಿ ಫ್ರೆಂಡ್ಸ್ ನಾನು. ಎಲ್ಲಿಗೈತಲ್ಲ ಎಲ್ಲಿ ಮಟ್ಟ ಹಾಕೈತಿ ಅದನ್ನ ಓಡಿಸ್ಕೊಂಡು ಈ ಥರ ಮುಂದೆ ಬೇಕಂದ್ರೆ ಪ್ಲಸ್ ಮಾಡೋದು, ಹಿಂದೆ ಹೋಗ್ಬೇಕಂದ್ರೆ ಮೈನಸ್ ಮಾಡೋದು. ಇಲ್ಲಿ ಮಾರ್ಕ್ ಅದಾವಲ್ಲ ಇದು. ಈಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮೇನ್ ಪಾಯಿಂಟ್ ಏನಂದ್ರೆ ಲೂಸ್ ಸ್ಟಿಚ್ ಆಗಾಕತ್ತೈತಲ್ಲ, ಈ ಥರದ್ದು ಏನಾರು ಇಡ್ಬೇಕು ನಾವು. ಇಟ್ಟು ಸ್ಟಾರ್ಟ್ ಮಾಡಿದ್ರೆ ವರ್ಕ್ ನೀಟಾಗಿ ಬರುತ್ತಾ. ಪೂರ್ತಿ ಸ್ಟಿಚ್ ಆದಮೇಲೆ, ಪೂರ್ತಿ ಡಿಸೈನ್ ಆದಮೇಲೆ ನಾನು ಮತ್ತೆ ನಿಮ್ಗೆ ತೋರಿಸ್ತೀನಿ. ನೋಡ್ಬೋದು ನೀವು ಎಷ್ಟು ಸಣ್ಣಗೆ ಬರಕತ್ ನೋಡ್ರಿ.
ಇದು ಭಾಳ ಬಿಗಿ ಆತು. ಒಂದು ನಿಮಿಷ, ಸ್ವಲ್ಪ ಲೈಟಾಗಿ ಸರಿ ಇಲ್ಲಿ ಬಂಗಾರಿ. ಫ್ರೆಂಡ್ಸ್, ಅದು ನಿಮ್ಗೆ ಭಾಳ ಹತ್ತಿ ಬಂತಂದ್ರೆ, ಅನ್ I mean ಭಾಳ ಬಿಗಿ ಬಂತಂದ್ರೆ ಥ್ರೆಡ್, ಮತ್ತು ಅದಕ್ಕಿಂತ ಲೈಟಾಗಿಂದು ಏನಾರ ಇಡ್ರಿ, ಸಣ್ಣ ಸೀಸರು ಈ ಥರದ್ದು. ಅದಕ್ಕಿಂತ ಸ್ವಲ್ಪ ಲೈಟಾಗಿರೋದಿಟ್ರೆ ಮೀಡಿಯಮ್ ಬರುತ್ತೆ ನಿಮ್ಗೆ. ಹ್ಞೂ ಈಗ ಒಂದು ಮೀಡಿಯಮ್ ಲೆಂತ್ ಒಳಗೆ ಬರಾಕತ್ತೈತೆ ಫ್ರೆಂಡ್ಸ್. ಕಂಪ್ಲೀಟ್ ಡಿಸೈನ್ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇದು temporary solution friends. Urgent blouse ಇದ್ದಾಗ ಕೊಡಲೇಬೇಕಾಗಿರ್ತೈತಲ್ಲ, ಆವಾಗ ಈ ಥರ ಮಾಡಿರಿ. ಇದಾದಮೇಲೆ ಒಮ್ಮೆ ಸರ್ವಿಸಿಗೆ ಕೊಟ್ರೆ ಬೆಟರು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. I hope ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗೈತಿ ಅಂತೇಳಿ ಅನ್ಕೊತೀನಿ. ಸೊ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಶೇರ್ ಮಾಡಿರಿ. ಅಂದ್ರೆ ನಿಮ್ಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗ್ತಾವಂತ ನನಗೆ ಗೊತ್ತಾಗ್ತೈತಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Bye bye, thank you.